ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮಗೆ ಫ್ಯೂಚರ್ ಅಲ್ಲಿ ಬೆಸ್ಟ್ ರಿಟರ್ನ್ಸ್ ಅನ್ನ ಕೊಡಬಹುದಾಗಿರುವಂತಹ ನಾಲ್ಕು ಇನ್ವೆಸ್ಟ್ಮೆಂಟ್ ಥೀಮ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ as a long term investor ನಮಗೆ ಬೇಕಾಗಿರೋದು ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದಾಗಿರುವಂತಹ ಸೆಕ್ಟರ್ಸ್ ಯಾವ್ಯಾವು ಅಂತ. ಈಗಾಗಲೇ ಈ ಎಲ್ಲಾ ಸೆಕ್ಟರ್ ಬಗ್ಗೆ ಕೂಡ ಈ ಹಿಂದೆ ಹಲವು ಸಲ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಒಂದೇ ವಿಡಿಯೋದಲ್ಲಿ ನಾಲ್ಕು ಥೀಮ್ಸ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಎಲ್ಲವನ್ನು ಕೂಡ ನೋಡೋಣ ಯಾವ್ಯಾವ ಇದ್ದಾವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಆ ಯಾವುದೇ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಹಾಗೆ ಫ್ಯೂಚರ್ ಥೀಮ್ಸ್ ಅಂದ ತಕ್ಷಣ ಗೊತ್ತಾಗಬೇಕು ಅದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತ. ಯಾಕೆಂದ್ರೆ ಒಂದ್ ತಿಂಗಳು, ಆರು ತಿಂಗಳು, ವರ್ಷದಲ್ಲಿ ಇಲ್ಲಿ ಏನೂ ಆಗೋದಿಲ್ಲ. ಸೊ ಬದಲಾವಣೆ ಆಗ್ಬೇಕು ಅಂತಂದ್ರೆ ಮಿನಿಮಮ್ ಫೈವ್ ಇಯರ್ಸ್ ಟಾರ್ಗೆಟ್ ಇರಬೇಕು. ಈಗ ನಾವು ಟ್ವೆಂಟಿ ಟ್ವೆಂಟಿ ಫೋರ್ ಮಧ್ಯಭಾಗದಲ್ಲಿದ್ದೀವಿ. So at least twenty thirty target ಇರಬೇಕು. ನೀವು ಈ ಇನ್ವೆಸ್ಟ್ಮೆಂಟ್ ಥೀಮ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಟ್ವೆಂಟಿ ತರ್ಟಿ ಟಾರ್ಗೆಟ್ ಇಟ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಅಂದ್ರೆ ಸ್ವಲ್ಪ ಕಷ್ಟ. ಯಾಕೆಂತಂದ್ರೆ ಇವೆಲ್ಲನೂ ಕೂಡ ಗ್ರೋತ್ ಓರಿಯೆಂಟೆಡ್ ಬಿಸ್ನೆಸಸ್ ಅಥವಾ ಥೀಮ್ಸ್ ಆಗಿರೋದ್ರಿಂದ ಇಮಿಡಿಯೇಟ್ ಬೆನಿಫಿಟ್ ಸಿಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇದ್ರೆ ಮಾತ್ರ ಈ ಥೀಮ್ಸ್ ಗಳನ್ನ ನೋಡ್ಬೋದು ಅಥವಾ ಈ ಸೆಕ್ಟರ್ಸ್ ಗಳನ್ನ ನೋಡ್ಬೋದು. ಬನ್ನಿ ನೋಡೋಣ, ಒಂದೊಂದಾಗಿ ನೋಡ್ತಾ ಹೋಗೋಣ. ಹಾಗಾದ್ರೆ ಯಾವ್ಯಾವ ಇದ್ದಾವೆ ಥೀಮ್ಸ್ ಫಾರ್ ಫ್ಯೂಚರ್ ಅಲ್ಲಿ, ಅವುಗಳನ್ನ ನಾವು ನೋಡೋದಾದ್ರೆ ಮೊದಲನೇದಾಗಿ ಮ್ಯಾನುಫ್ಯಾಕ್ಚರಿಂಗ್. ಎಸ್, ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ತುಂಬಾ ಗ್ರೋತ್ ಆಪರ್ಚುನಿಟೀಸ್ ಇದೆ, ಎಸ್ಪೆಷಲಿ ನಮ್ಮ ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಮೂವತ್ತರ ಟಾರ್ಗೆಟ್ ಏನಿದೆ ಅದನ್ನ ಅಚೀವ್ ಮಾಡೋ ನಿಟ್ಟಿನಲ್ಲಿ ನಮ್ಮ ದೇಶದ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಮುನ್ನಡೆತಾ ಇದೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಒಳ್ಳೆ ಗ್ರೋತ್ ಕೂಡ ಕಂಡು ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ನಾವು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಇಲ್ಲಿ ಸಾಕಷ್ಟು ಅವಕಾಶಗಳಿದೆ. ಯಾಕೆಂದ್ರೆ ನಾವು ಒಂದು ರಿಪೋರ್ಟ್ ಅನ್ನ ನೋಡಿದ್ರೆ I B F report ನೀವು ಇಲ್ಲಿ ನೋಡಬಹುದು, ಇಂಡಿಯಾ ಬ್ರಾಂಡ್ ಇಕ್ವಿಟಿ ಫೌಂಡೇಶನ್ ಇಲ್ಲಿ ಟ್ವೆಂಟಿ ತರ್ಟಿ ವರೆಗೂ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ನೋಡಬಹುದು, India has capacity to export goods worth one trillion by twenty thirty. So ಹಾಗೆ as of now seventeen percent contribute ಮಾಡ್ತಾ ಇದೆ G D P manufacturing sector. ಹಾಗೆ ಇಂಡಿಯನ್ ಗವರ್ನಮೆಂಟ್ ಟಾರ್ಗೆಟ್ ಇಟ್ಕೊಂಡಿರೋದು ನೋಡಬಹುದು, ಅದು ಟ್ವೆಂಟಿ ಟ್ವೆಂಟಿ ಫೈವ್ಗೆ the Indian government hopes to have twenty five percent of the economy's output come from manufacturing by twenty twenty five. So ಹಾಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ U S D one trillion ದಾಟಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಜೊತೆಗೆ ಈ ಸೆಕ್ಟರ್ಗೆ ಈಗಾಗಲೇ ಹಲವು ಪಿ ಎಲ್ ಐ ಸ್ಕೀಮ್ಗಳನ್ನು ಕೂಡ ಅನೌನ್ಸ್ ಮಾಡಿದ್ದು ಸರ್ಕಾರ. ಜೊತೆಗೆ ಎಫ್ ಡಿ I ಅನ್ನು ಕೂಡ ಅಟ್ರಾಕ್ಟ್ ಮಾಡ್ತಾ ಇದೆ. ಇಂಡಸ್ಟ್ರಿಯಲ್ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಡೆವಲಪ್ ಮಾಡ್ತಿದೆ. ಇದೆಲ್ಲವನ್ನು ಕೂಡ ಸರ್ಕಾರ ಈಗಾಗಲೇ ಮಾಡ್ತಾ ಇದೆ. ಹಾಗೆ ಕಳೆದ ಎರಡು ವರ್ಷಗಳ ಪರ್ಫಾರ್ಮೆನ್ಸ್ ಅನ್ನ ನೀವು ಇಲ್ಲಿ ನೋಡಬಹುದು. ಎಕ್ಸ್ಪೋರ್ಟ್ಸ್ ಅಲ್ಲಿ ಬಂದಿರುವಂತಹ ಪರ್ಫಾರ್ಮೆನ್ಸ್. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ four forty seven billion dollar export ಮಾಡಿದೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್. ಅದರಲ್ಲಿ ಸಿಕ್ಸ್ ಪರ್ಸೆಂಟ್ ಗ್ರೋತ್ ಕಂಡು ಬಂದಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಹೋಲಿಸಿದ್ರೆ. ನೋಡ್ಬೋದು, ಇಲ್ಲಿ four twenty two billion dollar ಇತ್ತು, ಅದು ಫೋರ್ ಫಾರ್ಟಿ ಸೆವೆನ್ಗೆ ಜಂಪ್ ಆಗಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಹಾಗೆ ನಮ್ಮ ಕನ್ಸಂಪ್ಷನ್ ಕೂಡ ಜಾಸ್ತಿ ಇರುತ್ತೆ, ಅದು ಕೂಡ ಬಿಗ್ ಪಾಸಿಟಿವ್ ನ್ಯೂಸ್ ಆಗುತ್ತೆ. ನೋಡ್ಬೋದು, Indian middle class is expected to have a second largest share in the global consumption at seventeen percent. ಎರಡನೇ ಅತಿ ದೊಡ್ಡ ಕನ್ಸ್ಯೂಮರ್ ಸ್ಟೇಟ್ ನಮ್ದು, ಅಂದ್ರೆ ಸ್ಟೇಟ್ ಅಂತಂದ್ರೆ ದೇಶ. ಇದೆಲ್ಲವನ್ನು ನೋಡಿದಾಗ ಖಂಡಿತ ಈ ಸೆಕ್ಟರ್ ಅಲ್ಲಿ ಒಳ್ಳೆ ಅಪಾರ್ಚುನಿಟಿ ಇರೋದನ್ನ ನಾವು ಗಮನಿಸಬಹುದು. ಹಾಗೆ ಒಂದು ಮ್ಯಾಗಝೈನ್ ನ ಕ್ಲಿಪ್ ಅನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಬಹುದು, India's nominal G D P is set to witness a substantial increase from U S D three three five three billion in F Y twenty three to an estimated U S D of seven thousand billion by F Y thirty. ಇದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. This remarkable two-fold growth rate sets the stage for manufacturing to play a pivotal role in the economy. ಹಾಗೆ ಗ್ರಾಸ್ ವ್ಯಾಲ್ಯೂ ಆಡೆಡ್ ನೋಡಬಹುದು, G V A is projected to grow U S D four fifty three billion to U S D one two eight one billion. ಇದು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಜೊತೆಗೆ ಬಿಗ್ ಕಾಂಟ್ರಿಬ್ಯೂಷನ್ ಕೂಡ ಜಿ ಡಿ ಪಿಗೆ ಈ ಸೆಕ್ಟರ್ ಮಾಡುವಂತ ಚಾನ್ಸಸ್ ಇದೆ. ಸೊ ಆ ನಿಟ್ಟಿನಲ್ಲಿ ಖಂಡಿತ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅನ್ನ ನಾವು ಸ್ಟಡಿ ಮಾಡಲೇಬೇಕು. ಸೊ ನಾವು ಮಾಡಬೇಕಾಗಿರೋದಿಷ್ಟೇ, ಇಲ್ಲಿ ಇರುವಂತ ಬೆಸ್ಟ್ ಷೇರುಗಳನ್ನ ಐಡೆಂಟಿಫೈ ಮಾಡಬೇಕು. ಸೊ ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ದೀರಿ, ಸ್ವಲ್ಪ ಜಾಸ್ತಿ ರಿಸ್ಕ್ ತಗೊಳ್ತೀರಿ ಅಂತಂದ್ರೆ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಕಡೆ ಹೋಗ್ಬೋದು. ಬೇಡ, ರಿಸ್ಕ್ ಕಡಿಮೆ ಇರಲಿ ಅನ್ನೋರು ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡ್ಬೋದು. ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಂತಂದ್ರೆ ಇದು ಹ್ಯೂಜ್ ಸೆಕ್ಟರ್, ಒಂದು ಎರಡು ಸ್ಟಾಕ್ಗಳಿಗೆ ಸೀಮಿತ ಅಲ್ಲ. ಈವನ್ ರೈಲ್ವೇಸ್ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಬರುತ್ತೆ, ಕೆಮಿಕಲ್ಸ್ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಬರುತ್ತೆ, ಎಲೆಕ್ಟ್ರಾನಿಕ್ ಗೂಡ್ಸ್ ಬರುತ್ತೆ, electrical goods, capital goods, machinery ಇವೆಲ್ಲನೂ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೇ ಬರುತ್ತೆ. ಈಗಾಗಲೇ ನೀವು ಹಲವು ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೀರಿ. ಸೊ ಅಂತವ್ರು ಖಂಡಿತ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡ್ಬೋದು. ಇಲ್ಲಿ ಸಾಕಷ್ಟು ಅವಕಾಶ ಇದೆ. ಹಾಗೆ ಇನ್ ಕೇಸ್ ನೀವು ಗೂಗಲ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಕ್ಸ್ ಅಂತ ಕೊಟ್ಟರು ಕೂಡ ಸಾಕಷ್ಟು ಬರ್ತವೆ. ಈವನ್ ಡಿಫೆನ್ಸ್ಗೆ ಸಂಬಂಧಪಟ್ಟಂತಹ ಕಂಪನಿಗಳು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೇ ಬರುತ್ತವೆ. ಇಲ್ಲಿ ಕೆಲವೇ ಕೆಲವು ಬರುತ್ತೆ, ನಾನು ಸುಮ್ಮನೆ ನಿಮ್ಗೆ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಈಗಾಗಲೇ ನೀವು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಹಲವು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿರ್ಬೋದು. ಹಾಗಾಗಿ ಅಂತವನ್ನ ಜಸ್ಟ್ ಲಾಂಗ್ ಟರ್ಮ್ಗೆ ಕಂಟಿನ್ಯೂ ಮಾಡ್ಬೋದು. ಅಥವಾ ಇನ್ವೆಸ್ಟ್ ಮಾಡಿಲ್ಲ ಅಂತಂದ್ರೆ ಈ ಎಲ್ಲ ಕಂಪನಿಗಳನ್ನ ಬೇಕಿದ್ರೆ ಸ್ಟಡಿ ಮಾಡಿ ಬೆಸ್ಟ್ ಅನ್ಸೋ ಅಂತ ಒಂದು, ಎರಡು, ಮೂರು ಕಂಪನಿಗಳನ್ನ ಆಯ್ಕೆ ಮಾಡ್ಕೊಳ್ಬೋದು. ಅದ್ರಲ್ಲಿ ಏನ್ ತಪ್ಪಿಲ್ಲ. ನೋಡ್ಬೋದು ಎಷ್ಟು ಕಂಪನಿಗಳು ಬರ್ತವೆ ಅಂತ. ಮೊಜಗಾವ್ ಡಾಕ್ ಶಿಪ್ ಬಿಲ್ಡರ್ಸ್, ಅದು ಕೂಡ ಮ್ಯಾನುಫ್ಯಾಕ್ಚರಿಂಗ್. ಪಾಲಿಕ್ಯಾಬ್ ಇಂಡಿಯಾ, ಡಿಕ್ಸಾನ್ ಟೆಕ್ನಾಲಜೀಸ್, ಭಾರತ್ ಫೋರ್ಜ್, ಇವುಗಳಲ್ಲಿ ಬೆಸ್ಟ್ ಅನ್ನ ಹುಡುಕುವಂತ ಕೆಲಸನ ನಾವು ಮಾಡ್ಕೋಬೇಕು ಅಷ್ಟೇ. ಅಷ್ಟನ್ನ ನಾವು ಮಾಡಿದ್ರೆ ಖಂಡಿತ ಒಳ್ಳೆ ಲಾಭವನ್ನ ಗಳಿಸಬಹುದು. ಬಟ್ ನೆನಪಿರ್ಲಿ, ಅಟ್ಲೀಸ್ಟ್ ಟ್ವೆಂಟಿ ತರ್ಟಿ, ಅದ್ರ ಮೇಲೆ ನೀವು ಎಷ್ಟುವರೆಗಾದ್ರೂ ಹೋಲ್ಡ್ ಮಾಡಿ, ಅದು ನಿಮ್ಗೆ ಬಿಟ್ಟದ್ದು. ಬಟ್ ಮಿನಿಮಮ್ ಟ್ವೆಂಟಿ ತರ್ಟಿ ಇಟ್ಕೊಂಡ್ರೆ ಟಾರ್ಗೆಟ್ ನ ಖಂಡಿತ ನಮ್ಗೆ ಒಳ್ಳೆ ಬೆನಿಫಿಟ್ ತರಬಹುದು.
ನಂತರ ಎರಡನೇ ಸೆಕ್ಟರ್ ಕಡೆ ಬರೋದಾದ್ರೆ ಪ್ರೀಮಿಯಮೈಸೇಷನ್. ಸೊ ಇದ್ರ ಬಗ್ಗೆ ಕೂಡ ನಾನು ಈ ಹಿಂದೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಪ್ರೀಮಿಯಮೈಸೇಷನ್ ಅಂತಂದ್ರೆ luxury luxury items purchasing power. ನಿಮಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಜನರ ಮನಸ್ಥಿತಿ ಹೇಗಿದೆ ಅಂತಂದ್ರೆ ರೇಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗಿರ್ಬೇಕು ಅನ್ನೋ ರೀತಿ ಇದೆ. ಸೊ ಇದು ಈ ಸೆಕ್ಟರ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಅನ್ನು ತಂದು ಕೊಡ್ತಾ ಇದೆ. ಜೊತೆಗೆ ಹಲವು ಕಂಪನಿಗಳು, ನಾವು ಇತ್ತೀಚಿನ ಒಂದು ರಿಪೋರ್ಟ್ ಅನ್ನು ನೋಡಿದೆ ನಾನು, ಎಚ್ ಯು ಎಲ್ ಅಂಡ್ ಇನ್ನೊಂದು F M C G company report ಆಗಿತ್ತು. ಅವರ ಪ್ರೀಮಿಯಂ ಪ್ರಾಡಕ್ಟ್ಸ್ ರೇಂಜ್ ಏನಿದೆ ತರ್ಟಿ ಏಟ್ ಪರ್ಸೆಂಟ್ ಗ್ರೋ ಆಗಿದೆ ಬೇರೆ ಪ್ರಾಡಕ್ಟ್ ಗಳಿಗೆ ಹೋಲಿಸಿದ್ರೆ. ಫಾರ್ ಎಕ್ಸಾಂಪಲ್ ಎಚ್ ಯು ಎಲ್ ನ ಪರ್ಸನಲ್ ಕೇರ್ ಪ್ರಾಡಕ್ಟ್ಸ್ ಇರಬಹುದು, ಅದರಲ್ಲಿ ಬೇರೆ ಸೆಗ್ಮೆಂಟ್ ಗಳಿಗೆ ಹೋಲಿಸಿದ್ರೆ premium products range thirty eight percent grow ಕಂಡು ಬಂದಿದೆ ಅನ್ನುವಂತ ರಿಪೋರ್ಟ್ ಆಗಿತ್ತು. ಸೊ ಹಾಗಾಗಿ ಜನ ಪ್ರೀಮಿಯಂ ಪ್ರಾಡಕ್ಟ್ಸ್ ಅನ್ನ ಬೈ ಮಾಡ್ತಿದ್ದಾರೆ, ಅದ್ರ ಕಡೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಬಂದಂತ ಒಂದು report Knight Frank. So Knight Frank ಅವರು ಈ ರೀತಿಯ ರಿಪೋರ್ಟ್ ಗಳನ್ನ ಕೊಡೋದ್ರಲ್ಲಿ ಎಕ್ಸ್ಪರ್ಟ್ಸ್, ತುಂಬಾ ರಿಪೋರ್ಟ್ ಗಳು ಇವರು ಕೊಡ್ತಾ ಇರ್ತಾರೆ. ಇತ್ತೀಚೆಗೆ ರಿಯಲ್ ಎಸ್ಟೇಟ್ ಗೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ರು, ನೋಡಬಹುದು. Mumbai Delhi luxury real estate among top five globally. Global level ಅಲ್ಲಿ ಟಾಪ್ ಫೈವ್ ಅಲ್ಲಿ ಇದೆ Mumbai and Delhi. Luxury homes ವಿಚಾರದಲ್ಲಿ ಜನ ಲಕ್ಸುರಿನ ಬಯಸ್ತಿದ್ದಾರೆ, ಲಕ್ಸುರಿ ಪ್ರಾಡಕ್ಟ್ಸ್ ಅನ್ನ ಬೈ ಮಾಡ್ತಿದ್ದಾರೆ. ಜೊತೆಗೆ ನಾನು ಇದ್ರ ಬಗ್ಗೆ ಕೆಲವು ಸ್ಟಾಕ್ ಗಳನ್ನು ಕೂಡ ಈ ಹಿಂದೆ ತಿಳಿಸ್ಕೊಟ್ಟಿದ್ದೆ. ಎಸ್ಪೆಷಲಿ ಈಥೋಸ್ ವಾಚಸ್ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಸೆಲ್ ಮಾಡುವಂತ ಕಂಪನಿ, ಲಕ್ಷಗಳಲ್ಲಿರುತ್ತೆ, ಕೋಟಿಗಳಲ್ಲಿದೆ ವಾಚಸ್ ಪ್ರೈಸ್. ಜೊತೆಗೆ ಪ್ರೀತಿ ಇಂಟರ್ನ್ಯಾಷನಲ್ ಅಂತ ಒಂದು ಶೇರ್ ಅನ್ನು ಕೂಡ ಕವರ್ ಮಾಡಿದ್ದೆ. ಅದು ಕೂಡ ಹಲವು ಪ್ರೀಮಿಯಂ ಪ್ರಾಡಕ್ಟ್ಸ್ ಅನ್ನ ಮಾರಾಟ ಮಾಡುವಂತ ಕಂಪನಿ. ಇದೇ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಪ್ರೀಮಿಯಮೈಸೇಷನ್ ಬಗ್ಗೆ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೆ. ನೀವು ಇನ್ ಕೇಸ್ ಗೂಗಲ್ ಅಲ್ಲಿ ಲಕ್ಸುರಿ ಸ್ಟಾಕ್ಸ್ ಅಂತ ಕೊಟ್ಟರು ಕೂಡ ಇಲ್ಲೂ ಕೂಡ ಹಲವು ಕಂಪನಿಗಳು ಬರುತ್ತೆ, ನೋಡಬಹುದು. ಇಲ್ಲಿ ಇಥೋಸ್ ವಾಚಸ್ ಬಂತು, ಮತ್ತೆ ಟೈಟನ್, ಯಾಕಂದ್ರೆ ಅದು ಕೂಡ ಒಂದು ಲಕ್ಸುರಿನೇ. Gold ornaments, Aditya Birla fashion, Senco gold, P C jeweller, I H C L, Gitanjali group. So ಇವು ಜಸ್ಟ್ ಉದಾಹರಣೆ ಅಷ್ಟೇ. ಇನ್ನು ರಿಯಲ್ ಎಸ್ಟೇಟ್ ಕೂಡ ಸೇರ್ಕೊಳ್ಳುತ್ತೆ. ನಂತರ ನಾನು ಅವಾಗಲೇ ಒಂದು ಎಕ್ಸಾಂಪಲ್ ಕೊಟ್ಟಾಗೆ ಪರ್ಸನಲ್ ಕೇರ್ ನ ಪ್ರೀಮಿಯಂ ಪ್ರಾಡಕ್ಟ್ಸ್ ಅವುಗಳು ಕೂಡ ಸೇರ್ಕೊಳ್ಳುತ್ತೆ. ಈ ರೀತಿ ಸಾಕಷ್ಟು ಕಂಪನಿಗಳು ಸೇರ್ಕೊಳ್ತವೆ ಈ ಸೆಕ್ಟರ್ಗೆ ಕೂಡ. ಪ್ರೀಮಿಯಮೈಸೇಷನ್ ಈ ಸೆಕ್ಟರ್ ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಇಲ್ಲೂ ಒಳ್ಳೆ ಗ್ರೋತ್ ಅವಕಾಶ ಅಂತೂ ಇದ್ದೇ ಇದೆ. ಹಾಗಾಗಿ ನೆಕ್ಸ್ಟ್ ಮೂರನೇ ಸೆಕ್ಟರ್ಗೆ ನಾವು ಬರೋದಾದ್ರೆ ಅದು ಟೆಕ್ನಾಲಜಿ ಅಂಡ್ ಡಿಜಿಟೈಸೇಷನ್. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆ ಡಿಜಿಟೈಸೇಷನ್ ಆಗ್ತಾ ಇದೆ. ಒಂದು ಸಣ್ಣ ಫ್ಯಾಕ್ಟ್ರಿಗೆ ಹೋದ್ರೂ ಕೂಡ ಅಲ್ಲೂ ಕೂಡ ಸಾಕಷ್ಟು ಆಪರೇಷನ್ಸ್ ಡಿಜಿಟೈಸೇಷನ್ ಆಗಿರುತ್ತೆ. ಸೊ ಅಷ್ಟು ಟೆಕ್ನಾಲಜಿ ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಆಗಿಲ್ಲದೆ ಇರ್ಬೋದು, ಬಟ್ ಗ್ರಾಜುಯಲಿ ಆಗ್ತಾ ಇದೆ. ಸೊ ಇದು ಈ ಸೆಕ್ಟರ್ ಅಲ್ಲಿ ತುಂಬಾ ದೊಡ್ಡ ಬೆಳವಣಿಗೆಗೆ ಅವಕಾಶವನ್ನ ಕಲ್ಪಿಸ್ತಿದೆ. ಜೊತೆಗೆ ಈಗ ಹೊಸದಾಗಿ ಎ ಐ ಕೂಡ ಸೇರ್ಕೊಂಡಿದೆ ಈ ಸೆಗ್ಮೆಂಟ್ಗೆ. ಸೊ ಇದು ಕೂಡ ಎ ಐ ಕೂಡ ಇದರಲ್ಲೇ ಬರುತ್ತೆ, ಡಿಜಿಟೈಸೇಷನ್ ಟೆಕ್ನಾಲಜಿ ನಲ್ಲೇ. ಇಲ್ಲಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ಈ ಹಿಂದೆ ಡೀಟೇಲ್ಡ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಎಸ್ಪೆಷಲಿ ಎ ಐಗೆ ಸಂಬಂಧಪಟ್ಟಂತೆ ಯಾವ ಕಂಪನಿ ಯಾವ ಕೆಲಸ ಮಾಡುತ್ತೆ, ಜೊತೆಗೆ ಇಂಡೈರೆಕ್ಟ್ಲಿ ಎ ಐಗೆ ಬೆನಿಫಿಟ್ ತಂದು ಕೊಡುವಂತ ಕಂಪನಿಗಳು ಎಲ್ಲವನ್ನು ಕೂಡ ಈ ಹಿಂದೆ ಕವರ್ ಮಾಡಿದ್ದೀನಿ. ನೀವು ಬೇಕಿದ್ರೆ ಒಂದ್ಸಲ ಎ ಐ ಸ್ಟಾಕ್ಸ್ ಅಂತ ಸರ್ಚ್ ಮಾಡಿದ್ರು ಕೂಡ ನಮ್ಮ ವಿಡಿಯೋ ಸಿಗುತ್ತೆ ಹಳೇದು, ಅದನ್ನ ನೋಡ್ಬೋದು. ಹಾಗೆ ಡಿಜಿಟೈಸೇಷನ್ಗೆ ಒಂದು ಬೆಸ್ಟ್ ಉದಾಹರಣೆ ಅಂತಂದ್ರೆ ನಿನ್ನೆ ತಾನೇ ಸೆಬಿಯಿಂದ ಒಂದು ಅಪ್ಡೇಟ್ ಬಂದಿದೆ I P O papers apply ಮಾಡೋ ಬಗ್ಗೆ. ಇನ್ ಕೇಸ್ ಯಾವ್ದಾದ್ರು ಈಗ I P O ಬರಬೇಕು ಅಂತಂದ್ರೆ ಕಂಪನಿಗಳು ಫಿಲ್ ಇನ್ the blanks ರೀತಿಯಲ್ಲಿ ಅಪ್ಲಿಕೇಶನ್ ಇರುತ್ತೆ. ನೀವು ಅದನ್ನ ಫಿಲ್ ಮಾಡಿ ಎ ಐ ಪ್ರೋಸೆಸ್ ಮಾಡುತ್ತೆ. ಪ್ರೋಸೆಸ್ ಮಾಡಿ ವಿತ್ ಇನ್ ಮಿನಿಟ್ಸ್ ಅಲ್ಲಿ ನಿಮಗೆ ರಿಸಲ್ಟ್ ಅನ್ನ ಕೊಡುತ್ತೆ ಅಂತ ಹೇಳಿದ್ದಾರೆ. ತುಂಬಾ ಟೈಮ್ ನ ಕಡಿಮೆ ಮಾಡುತ್ತೆ ಅಂತ. ಇದು ಒಂದು ಎಕ್ಸಾಂಪಲ್ ಅಷ್ಟೇ ನಾನು ಕೊಡ್ತಾ ಇರೋದು, ಎಷ್ಟು ಟ್ರಾನ್ಸ್ಫಾರ್ಮ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಜೊತೆಗೆ ದೊಡ್ಡ ದೊಡ್ಡ conglomerate companies super app concept ಅನ್ನ ತರ್ತಿದಾವೆ ಇತ್ತೀಚೆಗೆ. ಅದಾನಿ ಸೂಪರ್ ಆಪ್ ಬಗ್ಗೆ ಕೇಳಿರ್ಬೋದು, ಟಾಟಾ ಸೂಪರ್ ಆಪ್ ಅನ್ನ ನೀವು ಕೇಳಿರ್ಬೋದು. ಅಂದ್ರೆ ಅದಾನಿ ಗ್ರೂಪ್ ನ ಎಲ್ಲ ಸರ್ವಿಸಸ್ ಆ ಒಂದು ಆಪ್ ಅಲ್ಲಿ ಸಿಗುತ್ತೆ, ಹಾಗೆ ಟಾಟಾ ಗ್ರೂಪ್ ನ ಎಲ್ಲ ಸರ್ವಿಸಸ್ ಆ ಒಂದು ಆಪ್ ಅಲ್ಲಿ ಸಿಗುತ್ತೆ ಆ ರೀತಿ. ಹಾಗಾಗಿ ಟೆಕ್ನಾಲಜಿ ರಿಲೇಟೆಡ್ ಕಂಪನೀಸ್, ಹಾಗೆ ಇನ್ನು ಹಲವು ಸೆಕ್ಟರ್ ನ ಕಂಪನಿಗಳು ಈ ಟೆಕ್ನಾಲಜಿ ಅಂಡ್ ಡಿಜಿಟೈಸೇಷನ್ ಲಾಭವನ್ನು ಪಡ್ಕೊಳ್ತಾರೆ. ಅದರಿಂದ ಗ್ರೋತ್ ಆಪರ್ಚುನಿಟಿ ಖಂಡಿತ ಇದೆ. I T sector ನ ಷೇರುಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು, ಡಿಜಿಟೈಸೇಷನ್ ಗೆ ಸಂಬಂಧಪಟ್ಟಂತ ಷೇರುಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಇದ್ರ ಬಗ್ಗೆ ಅಂತೂ ಈಗಾಗಲೇ ಡೀಟೇಲ್ ವಿಡಿಯೋಗಳಿದ್ದಾವೆ. ಜೊತೆಗೆ ನೀವು ಕೂಡ ಗೂಗಲ್ ಮಾಡಿದ್ರು ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಸಿಗತ್ತೆ, ತಿಳ್ಕೊಂಡು ಇನ್ವೆಸ್ಟ್ ಮಾಡಬಹುದು. ಇಲ್ಲೂ ಕೂಡ ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಅಪಾರ್ಚುನಿಟಿ ಖಂಡಿತ ಇದೆ, especially next five ten years ಅಲ್ಲಿ. ನಂತರ ಗ್ರೀನ್ ಎನರ್ಜಿ, ಈಗಾಗಲೇ ನಾವು ಈ ಸೆಕ್ಟರ್ ಬಗ್ಗೆ ಸಾಕಷ್ಟು ಸಲ ಕವರ್ ಮಾಡಿದೀವಿ. ತುಂಬಾ ಒಳ್ಳೆ ಲಾಭವನ್ನು ಕೂಡ ಕೊಡ್ತಾ ಇದ್ದಾವೆ ಸ್ಟಾಕ್ಗಳು. ಆದ್ರೆ ಇಲ್ಲೂ ಕೂಡ ಇನ್ನೂ ಗ್ರೋತ್ ಆಪರ್ಚುನಿಟಿ ಜಾಸ್ತಿ ಇದೆ. ತುಂಬಾನೇ ಕಡಿಮೆ ನಾವು ಇಲ್ಲಿವರೆಗೂ ಅಚೀವ್ ಮಾಡಿರೋದು ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ. ಹಾಗಾಗಿ ಅಚೀವ್ ಮಾಡಬೇಕಾಗಿರೋದು ದೊಡ್ಡದಿದೆ, ಟಾರ್ಗೆಟ್ ಕೂಡ ದೊಡ್ಡದಿದೆ. ಸೊ ಇಂತಹ ಸಮಯದಲ್ಲಿ ಇನ್ನೂ ಕೂಡ ಅಪಾರ್ಚುನಿಟಿ ಈ ಸೆಕ್ಟರ್ ಅಲ್ಲಿ ಇದ್ದೇ ಇದೆ. ಜೊತೆಗೆ ಇ ವಿ ಕೂಡ ಸೇರಿಸ್ಕೊಳ್ಬಹುದು ಇದೇ ಸೆಕ್ಟರ್ಗೆ, ಹೈಡ್ರೋಜನ್ ಸೇರಿಸ್ಕೊಳ್ಬಹುದು, ಎಥೆನಾಲ್ ಕೂಡ ಸೇರಿಸ್ಕೊಳ್ಬಹುದು. ಇನ್ನು ಉಳಿದಂತೆ ಸೋಲಾರ್, ಹೈಡ್ರೋ ಪವರ್, ಹಾಗೆ ವಿಂಡ್ ಪವರ್ ಇವೆಲ್ಲವನ್ನು ಕೂಡ ಸೇರಿಸ್ಕೊಂಡು ಸ್ಟಡಿ ಮಾಡ್ಬೋದು. ಈಗಾಗಲೇ ಹಲವು ಕಂಪನಿಗಳಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ದೀರಿ, ಅಂತವನ್ನ ಆರಾಮಾಗಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ, ಖಂಡಿತ ಇಲ್ಲಿ ಅಪಾರ್ಚುನಿಟಿ ಚೆನ್ನಾಗಿದೆ. ಹಾಗೆ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ತುಂಬಾನೇ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಅದು ಕೂಡ ಈ ಸೆಕ್ಟರ್ಗೆ ಪಾಸಿಟಿವ್ ಪಾಯಿಂಟ್ ಆಗಿದೆ. ಸೊ ಸ್ಟಡಿ ಮಾಡ್ಬೋದು. ಇದ್ರ ಬಗ್ಗೆ ಇದ್ರ ಬಗ್ಗೆ ಅಂತೂ ಈಗಾಗಲೇ ಸಾಕಷ್ಟು ಸ್ಟಾಕ್ಗಳು ನಿಮಗೆ ಗೊತ್ತಿದ್ದಾವೆ. ಹಾಗಾಗಿ ನಾನು ಸ್ಟಾಕ್ಗಳ ಬಗ್ಗೆ ಮತ್ತೇನು ಕವರ್ ಮಾಡೋಕೆ ಹೋಗ್ತಿಲ್ಲ. ಸೊ ಗೊತ್ತಿರುವಂಥವೇ, ಅವುಗಳಲ್ಲಿ ಇನ್ವೆಸ್ಟ್ಮೆಂಟನ್ನು ಕೂಡ ಮಾಡಿದ್ದೀರಿ, ಜಸ್ಟ್ ಕಂಟಿನ್ಯೂ ಮಾಡ್ಬೋದು ಲಾಂಗ್ ಟರ್ಮ್ಗೆ ನನ್ನ ಪ್ರಕಾರ. ಸರಿ ಗೆಳೆಯರಿ, ಈ ನಾಲ್ಕೇ ಥೀಮಲ್ಲ, ಇನ್ನೂ ಸಾಕಷ್ಟು ಇರ್ತವೆ, ಅವುಗಳನ್ನು ಕೂಡ ಸ್ಟಡಿ ಮಾಡ್ಬೋದು. ಸೊ ನಮ್ಗೆ ಏನಂತೆ, ಎಲ್ಲಿಂದ ಒಳ್ಳೆ ಅಪಾರ್ಚುನಿಟಿ ಸಿಕ್ಕರು, ಎಲ್ಲಿಂದ ಒಳ್ಳೆ ರಿಟರ್ನ್ ಸಿಕ್ಕರು ಅದನ್ನು ಎಂಜಾಯ್ ಮಾಡಬೇಕು. ಒಟ್ಟಿಗೆ ಸ್ಟಡಿ ಮಾಡಿ ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ ಲಾಭವನ್ನು ಗಳಿಸಿ ಅಷ್ಟೇ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.